ನಮ್ಮಂತ ವೇಷ ಡಾಂಬಿಕರು ಮಾಡುವ ಭಕ್ತಿಗೆ ಹೊಳಿಯಲ್ಲಿ ಹುಳಿ ತೊಳೆದಂತೆ ನಮ್ಮಂತ ಏಷ ಡಾಂಬಿಕರು ಮಾಡುವ ಭಕ್ತಿಗೆ ಹೋಗಿಸಿದ್ದ ಮುತ್ಯ ಒಲಿ ಅಂದ್ರ ಹ್ಯಾಂಗ ಒಲಿತಾನಯ್ಯ?
ಹಾ ಹಾ ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ನೋಡ್ರಿ ಎಂಥ ಮಾತು ಹೇಳ್ತಾರ ಮಹಾತ್ಮರು.
ಹೌದು
ಎಲ್ಲ ಡಾಂಬಿಕದ, ಯಾವ ನಿಜವಾದ ಭಕ್ತನವ ತೋರ್ಸಂಗಿಲ್ಲ.
ಹೌದು, ಹೌದು ಹೌದು
ಗಾಡಿ ಮ್ಯಾಗ ಹೊಂಟಿರ್ಬೇಕು, ಕಾಲಾಗ ಚಪ್ಪಲ, ಮೈ ಮ್ಯಾಗ ಟಾರ್ಚರ್ವಿ, ಹೋಗ್ಸಿದ ಮುತ್ತಿನ ಗುಡಿ ಮುಂದೆ ಹೊಂಟ್ರಂದ್ರ ಒಂದು ಎಡ ಕೈಯಾಗ ಗಾಡಿ ಹಿಂಗೆ ಮಾಡೋದು, ಇದು ಭಕ್ತಿ.
ಹೌದು, ಹೌದು, ಹೌದು.
ಗಾಡಿ ಗಾಡಿ ನಡ್ಕೋತ ಹೋತ ಹಂಗೆ ಗಾಡಿ ಓಟ್ ಹೊಂಟಾನ,
ಕರೆ ತಲೆ ತಳಗ್ ಮಾಡುದು
ಇದು ಕಾಲು ಬಿದ್ದಂಗ.
ಹೆಂಗ್ರಿಪ್ಪ ಇದು?
ಇದು ಡಾಂಬಿಕದ.
ಹೌದು
ಟಾರ್ಚರ್ ಹಾಕೊಂಡಿದಿ, ಮೈಯೆಲ್ಲ ಶೇಂಟ್ ಹೊಡ್ಕೊಂಡಿದಿ, ಕಿಶ ತುಂಬ ರೊಕ್ಕದ.
ಹೌದಾ, ಹೌದು, ಹೌದು,
ಯಾರು ಇದ್ರಿನವ್ರು ಹೊಂಟ್ರಲ್ರಿ ನಮಸ್ಕರಿಸೋಕರ,
ತೆಪ್ಪಿಗೆ ಬಿದ್ದಿತ್ತು ತಳಗ.
ಹಿಂಗೆ ಇದು ನಮಸ್ಕಾರ ನಿಂದು, ಆ ಇದು ನಿನ್ನ ಡಾಂಬಿಕ.
ಹೌದು ಹೌದಾ
ಇದಕ್ಕೆ ಪರಮಾತ್ಮ ಒಲೆಯಂಗಿಲ್ಲೋ.
ಹೌದಾ, ಹ್ಯಾಂಗ ಒಲಿತಾನ?
ಯಾಕ ಮದಗೋಣ ಮುತ್ಯವ್ರು ಹೇಳ್ತಾರ, ಒಳಗೊಂದು ಹೊರಗೊಂದು ಮಾಡಿದೆ ಅಂದ್ರೆ ಶಿವನೇ ನಿನಗೆ ಸಾಕ್ಷಿ.
ಏನತ್ತ? ಹೌದು ಹೌದು
ಭಕ್ತಿ ಮಾಡವ್ರಂಗ ಭಕ್ತಾಗಿ ಉಳಿದಿದಿ, ಏನೋ
ಹೌದು. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ.
ಭಕ್ತಾಗಿ ನಡೆದಿರಿ.
ಹೌದು
ಇದು ಅನುಭಾವದ ಪದ್ಯದ ನನ್ನ ಮದಗೋಣ ಮುತ್ಯ ಮಾಡಿಟ್ಟು ಹೋಗ್ಯಾರ.
ಹೌದು ಹೌದು.
ಈ ಪದ್ಯ ತಾವೆಲ್ಲ ಕೇಳಿ ಪುನೀತರಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ ಅದು.
ಆಗಲೇಪ್ಪ ಗುರುವೇ.
ಹೇಳ್ರಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಸಾಕ್ಷಾತ್ ಶಿವನೇ ಇದಕ್ಕ ಸಾಕ್ಷಿ.
ಹೌದು, ಹೋಗ್ಸಿದ್ದ ಮುತ್ಯನೇ ನೋಡವ, ಹಾ ಮತ್ತಾರು ನೋಡವ, ಅವನೇ ಸಾಕ್ಷಿದಾರ.
ಹೌದು ಹೌದು. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ್ರ ಪಾಲಿಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬ್ಯಾಡ್ರ ಪಾಲಿಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲಿಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲಿಸಿ.
ಹರಿಹರಗಳಲ್ಲಿ ಭೇದ ಮಾಡಿದನು ಭಕ್ತರ ಹಿರಣ್ಯಕಶಿ.
ನೋಡ್ರಿ, ದೈತ್ಯ ಕುಲದಾಗ ಹುಟ್ಟಿ ಬಂದ ಹಿರಣ್ಯಕಶ್ಯಪ.
ಹೌದು.
ಹಿರಣ್ಯಕಶ್ಯಪನ ಹೊಟ್ಟಿಲೆ ಹುಟ್ಟಿ ಬಂದ ಪರಮಾತ್ಮನ ಭಕ್ತ ಭಕ್ತ ಪ್ರಹ್ಲಾದ.
ಹೌದು ಹೌದು.
ಹಗಲಿರುಳು ನಾರಾಯಣ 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 ನಾಮ ನುಡಿತಿದ್ದ ಮಗ ಇದ್ದವ.
ಹೌದು ಹೌದು.
ಅಪ್ಪ ಹಿರಣ್ಯಕಶ್ಯಪ ಯಾರಿಂದ ನನಗೆ ಮರಣಿಲ್ಲ ಅಂತೇಳಿ ತಿಳ್ಕೊಂಡಿದ್ದ.
ಹೌದು.
ಯಾಕ ವರ ಹ್ಯಾಂಗ ಬೇಡಿದ?
ಹೆಂಗ ಬೇಡಿದ್ದ?
ಸೂರ್ಯ ಹೊಂಟೀರ್ ಹೊಂಟುವಾಗನೂ ಸಾವ ಬಂದಿರಬಾರ್ದು, ಸೂರ್ಯ ಮುಣುಗುವಾಗೂ ಸಾವ ಬಂದಿರಬಾರ್ದು, ಯಾವ ಪ್ರಾಣಿದಿಂದ ಸಾವ ಬಂದಿರಬಾರ್ದು, ಯಾವ ಮನುಷ್ಯನಿಂದ ಸಾವ ಬಂದಿರಬಾರದು, ಮನೆ ಒಳಗೂ ಸಾವ ಬಂದಿರಬಾರದು, ಮನೆ ಹೊರಗೂ ಸಾವ ಬಂದಿರಬಾರದು.
ಹೌದು. ಹೌದಾ? ಹೌದು ಹೌದು ಹೌದು.
ಇಂಥವರ ಪರಮಾತ್ಮನ ಕೈಲಿ ಬೇಡ್ಕೊಂಡಿದ್ದ, ಪಡ್ಕೊಂಡಿದ್ದ.
ಹೌದು, ಪಡ್ಕೊಂಡಿದ್ದ, ಹೌದು
ನಾನಾನಂತವರಿಗೆಲ್ಲ ಅಂಜಿಕೆ ಹಾಕಿಟ್ಟಿದ್ದ.
ಹೌದು ಹೌದು.
ಅವನ ಹೊಟ್ಟಿಲ್ಲೇ ಯಾರೋ ಪ್ರಹ್ಲಾದ ಹುಟ್ಟಿ ಬಂದ. ನಾರಾಯಣ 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 ನಾಮ ನೋಡಿದ್ರ ಮಗನ ನಿಮ್ಮಪ್ಪ ನಾನೇ ದೊಡ್ಡವಿದ್ದ, ಯಾಕೆ ನಾರಾಯಣ ಕೂಗುತ್ತಿ?
ಹೌದು ಹೌದು, ನನ್ನ ನಾಮ ನುಡಿ.
ಮದ ತುಂಬದ ಆನಿ ಕಾಲಾಗ ಒಗದ, ಸುಡು ಸುಡು ಕಾಶಿದ ಎಣ್ಣೆ ಒಳಗೆ ಒಗದ, ದೊಡ್ಡ ಕೊಳ್ಳ ಕೊಳ್ಳ ಗುಡ್ಡ ಗವಾರದ ಮ್ಯಾಗಿಂದ ಒಗದ ಕರೆ ಬಾಯಿಲಿ ನಾರಾಯಣನದು ನಾಮ ಬಿಡಲಿಲ್ಲ.
ಹೌದು. ಹೌದು ಹೌದು.
ಕೊನೆ ಹೆಂಡತಿ ಇದ್ದಂತ ಹಿರಣ್ಯಕಶ್ಯಪ ದೈತನ ಹೆಂಡತಿ, ಹಿರಣ್ಯಕಶ್ಯಪ ದೈತನ ಹೆಂಡತಿ ಹೆಸರ ಕಯಾದು.
ಯಾರು? ಹೌದು.
ಕಯಾದು ಹೇಳ್ತಾನ ಹಿರಣ್ಯಕಶ್ಯಪ, ನಿನಗೇನ ನಾ ಬೇಕೋ ಏನ ಮಗ ಬೇಕು?
ಏನತ್ತ? ಹೌದು ಹೌದು, ಏನತ್ತಳ ಹೆಂಡತಿ?
ಯಾಕೆ ಈ ಮಾತ? ಯಾನಿಲ್ಲ, ನೀ ಜನ್ಮ ಕೊಟ್ಟಂತ ಮಗನಿಗೆ ಹಾಲಿನೊಳಗೆ ಇಸ ಹಾಕಿ ಮಗನಿಗೆ ಕೊಡು ಅಂದ.
ಹೌದು ಹೌದು.
ಅವಾಗ ತಾಯಿ ಇದ್ದಂಥ ಹಾಲಿನೊಳಗೆ ಇಸ ಬೆರೆಸಿ ಮಗನಿಗೆ ಕುಡ್ಲಿಕ್ಕೆ ಕೊಡ್ತಾಳ, ಕಣ್ತುಂಬ ನೀರು ತರ್ತಾಳ.
ಹೌದು.
ಇಸದ ಹಾಲ ನಾರಾಯಣ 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 ಅನ್ಕೋತೆಲ್ಲನೆ ಕುಡಿದು ಬಿಟ್ಟ.
ಹೌದು ಹೌದು.
ಅವಾಗ ಇಸ ಹೋಗಿ ಅಮೃತ ಆಯ್ತು.
ಹೌದು.
ಅವಾಗ ಕೇಳ್ತಾನ ಯಾರು? ಹಿರಣ್ಯಕಶ್ಯಪ, ಪರಮಾತ್ಮ ನಾರಾಯಣ ನಾರಾಯಣ ನಿನ್ನ ನಾರಾಯಣ ಎಲ್ಲೇನಂತ ಕೇಳಿದಾಗ ಅಣುರೇಣು ತೃಣಕಾಷ್ಟದೊಳಗೆ ತುಂಬ್ಯಾನ.
ಏನತ್ತ? ಹೌದು ಹೌದು.
ಅವ ನಿನ್ನೊಳಗೂ ಅದಾನ, ನನ್ನೊಳಗೂ ಅದಾನ.
ಹೌದು.
ಈ ಮನ್ಯಾಗ ಅದಾನ ಕೇಳ್ದ, ಮನ್ಯಾಗೂ ಅದಾನ.
ಹೌದು.
ಈ ಮನಿ ಒಳಗದಾನ, ಬಾಗಲಾಗ ಅದಾನ, ಕಂಬಿನೊಳಗದಾನ, ಅಣೂರಿ ಅಣದಾಗ ಅದಾನ.
ಹೌದು.
ಅವಾಗ ಕೈಯಾಗ ಗದ ತಗೊಂಡು ಕಂಬಿಗೆ ಹೊಡೆದ ಕಂಬನಂದೆ ನರಸಿಂಹ ಅವತಾರ ತೊಟ್ಟ ಬಂದ.
ಹೌದು ಹೌದು.
ಮ್ಯಾಗ ಪ್ರಾಣಿ ಮುಖ ಅದ, ತೆಳಗ ಮಾನವನ ಮುಖ ಅದ.
ಹೌದು. ಹೌದು.
ಯಾನ ಬೇಡನ ಪ್ರಾಣಿ ಎಂದು ಬಂದಿರಬಾರ್ದು, ಮಾನವದೆಂದು ಬಂದಿರಬಾರ್ದು.
ಮರಣ ಆಗಬಾರ್ದು.
ಈ ಕಡೆ ಪ್ರಾಣಿನೂ ಇಲ್ಲ, ಈ ಕಡೆ ಮಾನವನೂ ಇಲ್ಲ.
ಹೌದು ಹೌದು.
ಯಾರು? ನರಸಿಂಹ ರೂಪ ತೊಟ್ಟ.
ಹೌದು.
ಬಾಗಿಲ ಒಳಗೂ ಇಲ್ಲ, ಬಾಗಿಲ ಹೊರಗೂ ಇಲ್ಲ, ಹೊಸ್ತಿಲ್ಲದಾಗೆ.
ಹೌದು.
ಸೂರ್ಯ ಮುಣುಗುದು ಇಲ್ಲ, ಸೂರ್ಯ ಹೊಂಟುದು ಇಲ್ಲ.
ಅರ್ಧ ಸೂರ್ಯ ಹೊಂಟಿದ, ಅರ್ಧ ಮುಳುಗಿದ.
ಆ ಪ್ರಸಂಗದಾಗೆ ತನ್ನ ತೊಡಿ ಮ್ಯಾಗ ತಗೊಂಡು ನರಸಿಂಹ ಅವತಾರ ತೊಟ್ಟು ಹಿರಣ್ಯಕಶ್ಯಪ ರಾಕ್ಷಸನ ಎದೆ ಹರಿದು ಬಿಟ್ಟ.
ಹೌದು ಹೌದು.
ಯಾವ ರೀತಿಯಿಂದ?
ದೇವ ದೇವರಲ್ಲಿ ಭೇದ ಮಾಡಿದನು ಭಕ್ತಗ ಹಿರಣ್ಯಕಶಿ. ತುಂಬಿದ ಮನೆಯಂದು ಕಂಬಿನ ಒಳಗಿಂದು ಬಂದನಪ್ಪ ನರಸಿ.
ಏ
ತುಂಬಿದ ಮನೆಯಂದು ಕಂಬಿನ ಒಳಗಿಂದು ಬಂದನಪ್ಪ ನರಸಿ. ನರಸಿಂಹನ ಅವತಾರ ನೋಡಿ ಹಿರಣ್ಯ ಕಶ್ಯಪಂದು ತೆಪ್ಪಿ ಹೋಯಿತು ಅವನ ದಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತು ಬಿಕ್ಕಣಾಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತು ಬಿಕ್ಕಣಾಸಿ.
ಈ ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ, ಶಿವನೇ ಇಳಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ, ಶಿವನೇ ಇಳಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರು ಪಾಲ್ಸಿ.
ಇಂದ್ರ ಚಂದ್ರ ಕೂಡಿ ಚಲ್ಲಟ ನಡೆಸ್ಯಾರ, ಐಲ ದೇವಿಗೆ ಹಾಕ್ಯಾರ ಫಸಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಇಂದ್ರಾಗ ಯಾವನೇ ಆಗ್ಲಿ ಚಂದ್ರಾಗ ಕಲಂಕ ಹತ್ತಲಿ, ಋಷಿ ಆಡಿದ ಹೋಗಲಿಲ್ಲ ಹುಸಿ. ಕಾಸ ಮಡದಿಗೆ ಶಾಪ ಕೊಟ್ಟನ ನಿತ್ತ ನೋಡರೋ ರಂಬ ಊರವಾಸಿ. ಕಾಸ ಮಡದಿಗೆ ಶಾಪ ಕೊಟ್ಟನ ನಿತ್ತ ನೋಡರೋ ರಂಬ ಊರವಾಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡದಿರಿ ಶಿವನೇ ಇದಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡದಿರಿ ಶಿವನೇ ಇದಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ.
ರಾವಣ ಕುಂಭಕರ್ಣ ಬಿಭೀಷಣ ಮೂರು ಮಂದಿ ಜನ್ಮ ಕೊಟ್ಟಳ ಕೈ ಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣ ಹೇಳ್ತಾರಾಕ್ಷಿ.
ಭೂಮಿ ತಲೆ ಮ್ಯಾಗ ರಾವಣನಂತ ಭಕ್ತ ಯಾರು ಆಗಿ ಹೋಗಿಲ್ಲ ಬಂಧುಗಳೇ.
ಹೌದು ಹೌದು
ತನ್ನ ಶರೀರದ ಕಳ್ಳ ಕಿತ್ತಿ ವೀಣೆಯನ್ನು ತಂತಿ ಮಾಡಿ ಪರಮಾತ್ಮಗೆ ಒಲಿಸ್ಕೋಬೇಕಂತೇಳಿ ಭಕ್ತಿ ಮಾಡ್ದ.
ಹೌದಾ
ಯಾಕ? ತಾಯಿಗೆ ಮಾತು ಕೊಟ್ಟಿದ ಆತ್ಮಲಿಂಗ ತಂದು ಕೊಡುತ್ತೇಳಿ.
ಹೌದು ಹೌದು
ಅಂತ ಭಕ್ತಿ ಮಾಡಿ ಪರಮಾತ್ಮಗ ಒಲಿಸ್ಕೊಂಡ ಏನು ಬೇಕು ರಾವಣ ನಿನ್ನ ಭಕ್ತಿಗೆ ಮೆಚ್ಚಿದಂದಾಗ ಆತ್ಮಲಿಂಗ ಕೊಡುತ್ತ ಹೇಳ್ದ.
ಹೌದು ಹೌದು
ಅಂತ ರಾವಣ ಹತ್ತು ತಲಿ ಮೂವತ್ತ್ ಮೂರು ಕೋಟಿ ದೇವತ್ರಿಗೆಲ್ಲ ತುಳಿತಿದ ಒಬ್ಬೊಬ್ಬರಿಗೆ ಟೊಂಕ ಮುರಿದನ ಟೊಂಕ.
ಹೌದಾ ಹೌದು. ಎಷ್ಟೋ ಮಂದಿ ಉಟ್ಟು ಹಂಕ
ಖರೆ ಅಂತ ರಾವಣಗೆ ಆರು ಕೋಟಿ ಆಯುಷ್ಯತ್ತ ಖರೆ ಇನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಬತ್ತು.
ಹೌದಾ
ರಾಮ ಪತಿವ್ರತ ಇದ್ದ.
ಹೌದಾ
ರಾಮನ ಹೆಂಡತಿ ಸೀತಾದೇವಿ ಮ್ಯಾಗ ಕಣ್ಣಿಟ್ಟ.
ಹೌದು ಹೌದು
ಕಾಮ್ಯಕ್ಯವನ ಪಂಚವಟಿ ಒಳಗ ಹದಿನಾಲ್ಕು ವರ್ಷ ವನವಾಸ ಬಂದಾಗ ರಾಮದೇವರಿಗೆ ಮಾಯದ ಜಿಂಕಿ ಮಾಡಿಬಿಟ್ಟ ಮರಿಚಂಬು ರಾಕ್ಷಸಗ.
ಹೌದು
ಮಾಯದ ಜಿಂಕಿ ಓಡಿ ಹೋಗಾಗ ಸೀತಾದ ಬೇಕಂತೇಳಿ ಹಠ ತೊಟ್ಟಳು.
ಹೌದು
ಅವಾಗ ರಾಮ ಹೋದ ಬಳಕ ಬಾಣ ಬಿಟ್ಟ ಮರಿಚಿ ರಾಕ್ಷಸ ನಿಜರೂಪ ತೊಟ್ಟು ಧರಣಿಗೆ ಬಿದ್ದ. ಲಕ್ಷ್ಮಣಗ ರಾಮನಂತೆ ಧನಿ ತೆಗೆದ ಲಕ್ಷ್ಮಣ ಎಲ್ಲಿದ್ದಿತ್ತಮ್ಮ?
ಹೌದು ಹೌದು ಕೂಗಲ ಕತ್ತು.
ಸೀತಾದೇವಿ ಹೇಳ್ತಾಳ, ಲಕ್ಷ್ಮಣ ನಿನ್ನ ಅಣ್ಣಗೆ ಏನೋ ಆಗಿದೆ ನೋಡು ಹೋಗಂದಾಗ, ತಾಯಿ ನನ್ನ ಅಣ್ಣ ಜಗತ್ತದ ಒಡೆಯಾನ, ನನ್ನ ಅಣ್ಣಗೆ ಏನಾಗಂಗಿಲ್ಲ ಅಂದ ಬಳಕ ಅವಾಗ ಸೀತಾದೇವಿ ಹೇಳ್ತಾಳ, ಯಾಕೆ ಲಕ್ಷ್ಮಣ ನಿನ್ನ ಭಾವ ಬದಲೈತಲ್ಲ, ನನ್ನ ಅಣ್ಣಗೆ ಹದಿನಾಲ್ಕು ವರ್ಷ ವನವಾಸ ಬಂದದಂದ್ರೆ ನನಗೂ ವನವಾಸ ಅಂತೇಳಿ ಬೆನ್ ಹತ್ತಿ ಬಂದಿದಿ, ಎಲ್ಲಿ ಹೋಯ್ತ ಆ ಪ್ರೇಮತೆ ಕೇಳಿದಾಗ ಯಾವಾಗ ನನ್ನ ಅತ್ತಿಗೆ ಬಲಿ ಈ ಭಾವ ಬಂದದ ಅಂತೇಳಿ ಒಂದು ಮಂಡಲ ಹೊಡೆದ.
ಹೌದು ಹೌದು. ಹೌದು ಏನತ್ತ? ಹೌದು ಹೌದು ಹೌದು
ಒಂದು ಮಂಡಲ ಗೆರಿ ಕೊರೆದು ಯಾವಾಗ ಪ್ರಸಂಗದಾಗ ಅತ್ತಿಗೆ ಇದು ಮಂಡಲ ದಾಟಿ ಹೋಗಬೇಡ್ತೇಳಿ ಮಾತು ಕೊಟ್ಟು ಹೋದ.
ಹೌದು.
ರಾವಣ ರೂಪ ಬದಲು ಮಾಡಿಕೊಂಡು ಜಂಗಮ ಸಾಧುನ ರೂಪ ತೊಟ್ಟು ಭೌತಿ ಭಿಕ್ಷಾಂದಿ ಅಂದ.
ಹೌದು.
ಹಣ್ಣು ತರ್ಲಕ್ಕೆ ಒಳಗೆ ಹೋದ ಬಳಕ ಗೆರಿ ದಾಟಿ ಒಳಗೆ ಬರ್ಬೇಕತ್ತನ ಭಗ್ಗತ್ತೇಳಿ ಉರಿ ಆಗ್ಲಗತ್ತು.
ಹೌದು.
ಇದು ನೋಡಿದ ರಾವಣ ಹಿಂದೆ ಸರ್ಲಿಗತ್ತ.
ಹೌದು.
ಸೀತಾ ಒಳಗೆ ನಿತ್ತು ಇನ್ನು ನೀಡ್ಬೇಕತ್ತಳ, ಒಳಗಿದ್ರೆ ತಗಂಗಿಲ್ಲ ಅಂದವ.
ಹೌದು.
ದಾಟಿ ಹೊರಗೆ ಬಂದಾಗ ದಾಟಿ ಹೊರಗೆ ಬಂದಳು, ಹಣ್ಣು ತೋಲಿಲ್ಲ, ಅಕ್ಕಿಗೆ ಒಯ್ದವ.
ಹೌದು ಹೌದು.
ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಬತ್ತು. ಸೀತನ ಮ್ಯಾಗ ಮನಸ್ಸು ಮಾಡೋದಕ್ಕಾಗಿ ರಾವಣನ ಟೈಮ್ ಸುಮಾರು ಬತ್ತು.
ಹೌದು ಹೌದು.
ಯಾವ ರೀತಿದಿಂದ
ರಾವಣ ಕುಂಭಕರ್ಣ ವಿಭೀಷಣ ಮೂರು ಮಂದಿ ಜನ್ಮ ಕೊಟ್ಟಾಳ ಕೈ ಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣ ರಾಕ್ಷಿ.
ಏ
ರಾಮದೇವರಿದ್ರು ಸೀತಾನ ವೈದಾನ ರಾವಣ ರಾಕ್ಷಿ. ಹನುಮಂತೈರನಾಗಿ ಹುಡುಕಾಡಿ ತಂದಾನ ಸೀತಾನ ಸೋದಿಸಿ. ಲಂಕಾಕ ಬೆಂಕಿ ಹಚ್ಚಿ ಹನುಮಂತ ರಾವಣನ ಮೋತಿಗೆ ಹಚ್ಚಿ ಬಂದು ಮಸಿ. ಲಂಕಾಕ ಬೆಂಕಿ ಹಚ್ಚಿ ಹನುಮಂತ ರಾವಣನ ಮೋತಿಗೆ ಬಡದ ಬಂದು ಮಸಿ.
ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರಿ ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರಿ ಪಾಲ್ಸಿ.
ರಾವಣ ಮದಿ ಚಂದ್ರಸೇನವತಿ ರಾಮಗ ಮೋಹಿಸಿ.
ರಾವಣನ ಸ್ವಾದರಳ್ಯಾಗಳು ಐರಾವಣ ಮೈರಾವಣ ಅಣ್ಣತಮ್ಮರು ಇಬ್ಬರು ಯುದ್ಧಕ್ಕೆ ನಿಂತರು ಸಾಕ್ಷಾತ್ ದೇವರೇ ಬಂದ್ರು ಅವರಿಗೆ ಸೋಲಿದ್ದಿತ್ತಲ್ಲ.
ಹೌದಾ? ಹೌದು ಹೌದು. ಅಂತ ಬಲಾಢ್ಯ
ಅಂತ ವೀರ ಬಲಾಢ್ಯ ವೀರ ಸೂರ್ಯ ಇದ್ರು.
ಹೌದು.
ಖರೆ ರಾಮ ಲಕ್ಷ್ಮಣ ಯುದ್ಧ ಮಾಡುವಾಗ ಏನು ಮಾಡಿದ್ರು ಸೈಯಲಾಗ್ಯಾನ ಹನುಮಂತ. ಅವನ ಹೆಂಡತಿಗೆ ಕೇಳಿ ಬಾ, ಅವನ ಸಾವು ಎದುರಾಗದಂತೆ ಕೇಳ್ದ.
ಹೌದು ಹೌದು.
ರಾಮನ ಮಾತು ಕೇಳಿ ಹನುಮಂತ ಚಂದ್ರಸೇನ ಐರಾವಣನ ಹೆಂಡತಿ ಬಳಿ ಹೋಗಿ ಕೇಳ್ತಾನ, ನಿಮ್ಮ ಗಂಡನ ಸಾವು ಎದುರಾಗದ ಅಂದಾಗ ನಾ ಹೇಳ್ತ ಕರೆ ಹನುಮಂತ, ನಿನ್ನ ನಂದೊಂದು ಮಾತು ನಡ್ಸಂದಳಕ್ಕಿ.
ಏನು ಕೇಳ್ದ? ಹೌದು ಹೌದು. ಏನದ ತಾಯಿ ಮಾತ?
ಏನಿಲ್ಲ, ನಂದು ಇಚ್ಛಾದ ನಿನ್ನ ಪ್ರಭು ರಾಮಚಂದ್ರ ಒಂದು ರಾತ್ರಿ ಹಾಕಿರ್ಲಿ, ನನ್ನ ಮಂಚಕ್ಕೆ ನನ್ನ ಜೋಡಿ ಬರ್ಬೇಕಂದ್ರು.
ಹೌದು ಹೌದು. ಹನುಮಂತ ಏನಂದ?
ಯಾಕಾಗಲಿ ಅದು ಕೆಲಸ ನಾ ಮಾಡ್ತಂದವ.
ಹೌದು.
ನನ್ನ ರಾಮಗ ನಿನ್ನ ಮಂಚಕ್ಕೆ ತಂದು ಬಿಡೋದು ಕಾರ್ಯ ನಾ ಮಾಡ್ತ.
ಹೌದು.
ಖರೆ ನನ್ನ ರಾಮ ನಿನ್ನ ಮಂಚಕ್ಕೆ ಬರಬೇಕಂದ್ರ ಅಪಶಕುನಾಗಿರ್ಬಾರ್ದು. ಇದು ಒಂದು ತಿಳ್ಕೊ.
ಹೌದು ಹೌದು, ಇದು ಮೊದಲು ಗಚ್ಚಿ.
ಈ ಮಾತು ಕೊಡು ಅಂದಾಗ ಮಾತು ಕೊಟ್ಟಳು.
ಹೌದು.
ಹಿಂದ ಹಿತ್ತಲ ಬಾಲಿ ಗುಂಗಿ ಹುಳುಗಳು ಅಮೃತ ಕುಂಡದೊಳಗಿನ ಅಮೃತ ತಗೊಂಡು ಒಯ್ದ ಅವ್ರ ಮ್ಯಾಗ ಚೆಲ್ಲುತ್ತೀವು.
ಹೌದು. ಹೌದು.
ಅದು ಜಾಗ ಹೇಳಿದಳು. ಹನುಮಂತೆಲ್ಲಾಕ ಹೊಳ್ಳಿಗತ್ತ ಕೊನೆ ಒಂದೇ ಯಾನಿತ್ತು ಶರಣ ಐತು ಯಾರಿಗೆ?
ಗುಂಗಿ ಹುಳ ಹನುಮಂತಗ.
ಅವಾಗ ನನ್ನ ಈಳು ನಂದೆಲ್ಲ ಅಂಶ ಖಂಡನ ಮಾಡಬೇಡಪ್ಪ ಅಂದಾಗ ನಿನಗೆ ಬಿಡ್ತಾ ಖರೆ. ನಾ ಹೇಳೋದೊಂದು ಮಾತು ಕೇಳು.
ಹೌದು ಹೌದು, ಏನು?
ರಾಮಗ ಮಾತು ಕೊಟ್ಟಿದ್ದ ಚಂದ್ರಸೇನನ ಮಂಚಕ್ಕೆ ಹೋಗವನ ನನ್ನ ರಾಮ.
ಹೌದಾ?
ನೀ ಹೋಗಿ ಒಳಗಿಂದ ಒಳಗೆಲ್ಲ ಮಂಚ ಕೊರಿ, ಮಂಚಕ್ಕೆ ರಾಮ ಕೈ ಇಟ್ರೆ ತನ್ನಿಂದ ತನ್ನಿ ಮಂಚ ಮುರಿ ಮುರಿಬೇಕು ನೋಡು.
ಹೌದು.
ಅಟ್ಟು ಕೆಲಸ ನೀ ಮಾಡು.
ಹೌದು ಹೌದು.
ಯಾಕಾಗಲಿ ಯಾಕಾಗಲಿ ಅಂತೇಳಿ ಗಂಗಿ ಹುಳದ ಕೆಲಸ ಮಾಡ್ಲಿಕತ್ತು ಬಂದು ಹನುಮಂತ ಕೈಯಾಗ ಗದ ತೊಗೊಂಡು ಯಾವ ಅಲ್ಲಿ ಒಯ್ದು ಅಮೃತ ಹೋಗುದಾಗದು ಗುಂಗಿ ಹುಳ ಬರ್ತೀವಿ ಎಲ್ಲಕ್ಕ ಹೊಳ್ಳಿಗತ್ತ.
ಹೌದು. ಹೌದು.
ಒಂದೇ ಉಳಿದಿತ್ತು. ಅದಕ್ಕಿಟ್ಟು ಹೇಳ್ದ ಹೇಳ್ದ ಬಳಕ ಮುಂದೆ ಜಯ ಐತು ಯಾರಿಗೆ?
ರಾಮಗ.
ರಾಮಗ ಜಯ ಇತ್ತು.
ಹೌದು.
ಅವರಿಬ್ಬರು ನೆಲಕ್ಕೆ ಬಿದ್ದು ಸತ್ರು.
ಹೌದು.
ಸತ್ತ ಬಳಕ ಜಯನೇ ಐತಲ್ಲೋ ಹನುಮಂತ ಅಂದ ರಾಮ.
ಹೌದು ಹೌದು.
ಅದು ಏನು ಮಾಡ್ತಿ ಬಿಡು ಅನ್ನವ.
ಹಾ.
ಐರಾವಣನ ಹೆಂಡತಿ ಚಂದ್ರಸೇನಾಗ ಮಾತು ಕೊಟ್ಟಿದ, ನಿನ್ನ ಗಂಡನ ಸಾವ ಹೇಳಿದೆ ಅಂದ್ರ ನನ್ನ ರಾಮಗ ನಿನ್ನ ಮಂಚಕ್ಕ ತಂದು ಬಿಡುತ್ತ ತಿಳಿದ ನಡಿಯಲ್ಲಿ.
ಏನು? ಹೌದು ಹೌದು, ಏನತ್ತನ ರಾಮ?
ಏ ಹನುಮಂತ ಯಾನಘಾತ ಮಾಡಿದೆವೋ, ನಾ ಏಕ ಪತ್ನಿ ವ್ರತ ಅದ ಗೊತ್ತಿಲ್ಲ ನಿನಗ, ಯಾಕಿಲ್ಲ ನೀ ಸುಮ್ಮ ನಡಿ, ನಾನು ಅದು ಕಿಲಾಸ್ ಬೇರೆ ಔಷಧ ಹಚ್ಚಿದ ಬಾ.
ಹೌದು ಹೌದು. ಹೌದು. ಹೌದು ಹೌದು, ಮಾಡಿದೆಲ್ಲ.
ತಗೊಂಡು ಒಯ್ದ ರಾಮ ಚಂದ್ರಸೇನ ತನ್ನ ಮಂಚಕ್ಕೆಲ್ಲ ಹೂವಿಲಿ ಶೃಂಗಾರ ಮಾಡಿಳು, ಹೂವಿನ ಮಂಚಕ್ಕೆಲ್ಲ ಹೋಗಿ ರಾಮ ಚಂದ್ರಸೇನ ಸಂಗಟ ಕೂಡಾವಿದ್ದ ಮಂಚಕ್ಕೆ ಕೈ ಇಡ್ತಾನ, ಮಂಚ ಮುರಿದು ಬಿತ್ತು.
ಹೌದು. ಹೌದು ಹೌದು.
ಅಪಶಕನಾಯ್ತು. ರಾಮ ಹೊಳಿ ಬಂದ.
ಹೌದು ಹೌದು.
ರಾಮ ಏನನ್ಬೇಕು? ಪತಿವ್ರತ ಸೀತಾಗ ಬಿಟ್ಟು ಬೇರೆ ಸ್ತ್ರೀಗೆ ಕಣ್ಣೆತ್ತಿ ನೋಡಿಲ್ಲ.
ಹೌದು.
ಖರೆ ಚಂದ್ರಸೇನ ತನ್ನ ಗಂಡಗ ಕೊಂದು ಇನ್ನೊಬ್ಬರಿಗೆ ಕಣ್ಣೆತ್ತಿ ನೋಡ್ತಾಳಂದ್ರೆ ಈಕೆಗೆ ಗರಿತ್ ಹೆಂಗನೆ ಬೇಕ್ರಿ?
ಹೌದು ಹೌದು.
ಆ ಹೇಳ್ರಿ.
ಐರಾವಣ ಮಡದಿ ಚಂದ್ರಸೇನವತಿ ರಾಮಗ ಮೋಹಿಸಿ ರಾಮ ದೇವರಿಗೆ ನನ್ನ ಮಂಚಕ್ಕ ಕಳವಂತ ಹನುಮಂತ ಕಳವಾಳು ಕಲಸಿ. ರಾಮ ದೇವರಿಗೆ ನನ್ನ ಮಂಚಕ್ಕ ಕಳವಂತ ಹನುಮಂತ ಕಳವಾಳು ಕಲಸಿ. ರಾಮ ಬರತನಂದು ಮಂಚಿಗೆ ಶೃಂಗಾರ ಮಾಡಿ ಹೂವಿನ ಹಾಸಿಗೆ ಹಾಸಿ ಚಂದ್ರಸೇನಾಗ ಗರ್ತಂಗನ್ಬೇಕು ಕಾಸ ಗಂಡನ ಜೀವ ಹೊಡಸಿ. ಚಂದ್ರಸೇನಾಗ ಗರ್ತ ಹೆಂಗನ್ಬೇಕು ಕಾಸ ಗಂಡನ ಜೀವ ಹೊಡಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನೇ ಇದಕ ಸಾಥಿ.
ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ.
ಒಳಗೊಂದು ಹೊರಗೊಂದು
ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರ ಪಾಲ್ಸಿ.
ಒಳಗೊಂದು
ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರ ಪಾಲ್ಸಿ.
ಕಂಸ ಎಂತ ಕೊಟ್ಟು ದೇವಕಿ ವಸುದೇವ ಬಂದಿ ಖಾನಾಗ ಹಾಸಿ,
ಹೌದು.
ಬಂದಿ ಖಾನಾಗ ಹಾಕಿ ಮಂದಿನ ಕವಲ ಇಟ್ಟ ಮನದಾಗ ಇರ್ತೀದ ಖುಷಿ.
ಏ
ಬಂದಿ ಖಾನಾಗ ಹಾಕಿ ಮಂದಿ ಕವಲ ಕಿಟ್ಟು ಮನದಾಗ ಇರ್ತೀದ ಖುಷಿ. ಕೃಷ್ಣ ಹುಟ್ಟಿ ಬಂದ ಝೇಲ ಬಿಡುಗಡಾಯ್ತು, ತಾಯಿ ತಂದಿಗೆ ಬಂದಿ ಖಾನೆಂದು ಬಿಡಸಿ. ಕೌಸಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ, ಕೌಸನ ಮ್ಯಾಲ ಹುಡುಗಿ ತಗಸಿ. ಕೌಸಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ, ಕೌಸನ ಮ್ಯಾಲ ಹುಡುಗಿ ತಗಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರು ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರು ಪಾಲ್ಸಿ.
ತಾಯಿ ತಂದೆ ನಮ್ಗೆ ಜನ್ಮ ಕೊಟ್ಟರ, ಉಣಸಿ ತಿನಸಿ ಬೆಳೆಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡ್ಬೇಕು ಪುರ್ಮಾನಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡ್ಬೇಕು ಪುರ್ಮಾನಸಿ. ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರತೀರಿ
ಆಹಾ,
ರಾಮೇಶ್ವರ ಕಾಶಿ.
ಹೇಳ್ತಾರ ಮಹಾತ್ಮರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಂಚು ತಾಮ್ರ ಪಿತ್ತಳೆ ದೇವರು ದೇವರಲ್ಲ, ಮರದೇವರು ದೇವರಲ್ಲ.
ಏನ್ ಹೇಳ್ತಾರಿಪ್ಪ? ಹಾ ಹಾ ಹೌದು ಹೌದು
ತನ್ನನ್ನು ತಾನು ಅರಿದುಕೊಂಡರೆ ತಾನೇ ದೇವರು ಕೂಡಲ ಸಂಗಮ ದೇವ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಯಾಕೆ ನಿಮಿತ್ತಕ್ಕಾಗಿ ಕಾಶಿ ರಾಮೇಶ್ವರ ಉಳವಿ ಗೋಕರ್ಣ ಯಾಕೆ ಹೋಗುತ್ತೀರಿ? ಪರಿಜ್ಞಾನ ಆತ್ಮ ಸುದ್ದಿ ಇಲ್ಲಾರ್ದೆ ನೀವು ಹೋದ್ರಿ ಅಂದ್ರೆ ಯಾವ ದೇವರು ನಿನಗೆ ಕಣ್ಣ ತೆರಂಗಿಲ್ಲ ಅಂತ ಹೇಳ್ತಾರ.
ಹೌದು ಹೌದು
ನೀ ಮಾಡೋದೆಲ್ಲ ಡಾಂಬಿಕದ.
ಹೌದು ಹೌದು.
ಹೆಂಗ?
ತಾಯಿ ತಂದೆ ನಮಗೆ ಜನ್ಮ ಕೊಟ್ಟರ, ಉಣಸಿ ತಿನಸಿ ಬೆಳಸಿ ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪೂರ್ವ ಮನಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪೂರ್ವ ಮನಸಿ. ಸಾಕಟ್ಟು ಪಾಪ ಮಾಡಿ ಯಾತ್ರ ಮಾಡಿ ಬರ್ತೀರಿ ರಾಮೇಶ್ವರ ಕಾಶಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು ಕೊನೆಗೆ ಮನ ಭಾಸಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು ಕೊನೆಗೆ ಮನ ಭಾಸಿ.
ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ ಶಿವನೇ ಇದಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತ ಆಗಿ ನಡದಿರಿ ಶಿವನೇ ಇದಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ.
ದೈವದ ಒಳಗೆ ದೇವರ ಇರ್ತಾನ, ದೈವಕ್ಕೆ ಸಿರು ಭಾಗಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ ಹೇಳುವ ಕೈ ಜೋಡಿಸಿ.
ಮನುಷ್ಯ ಜನ್ಮಕ್ಕೆ ನೀವು ಹೆಂಡ್ರಾಗಿರಿ, ಮಕ್ಕಳಾಗ್ಯಾವ, ಇಡೀ ಸಿರಿ ಸಂಪತ್ತಿ ಗಳಿಸಿರಿ.
ಹೌದಾ?
ಖರೆ ನೀ ಸಾವು ಯಾಳ್ಯಾಗ ನಿನ್ನ ಹೆಂಡತಿ ಬರಂಗಿಲ್ಲ, ನಿನ್ನ ಮಕ್ಕಳು ಬರಂಗಿಲ್ಲ, ನೀ ಗಳಿಸೋದು ಸಿರಿ ಸಂಪತ್ತಿ ಬರಂಗಿಲ್ಲ, ಎಲ್ಲೇ ಅಲ್ಲೇ ಉಳಿತವ.
ಹೌದು ಹೌದು.
ಹೆಂಡತಿ ಹೊಸ್ತಿಲ್ತನ ಬರ್ತಾಳ.
ಹೌದಾ?
ಇದೆಲ್ಲ ಸಮಾಜ ಬಂದು ಬಳಗೆಲ್ಲ ಮಶಾನ ಭೂಮಿಗೆ ಬರ್ತಾರ. ಹೊಟ್ಟೆಲಿ ಹುಟ್ಟಿದ ಮಗ ಕಿಚ್ಚ ಹಚ್ಚಲಕ್ಕೆ ಬರ್ತಾನ. ಏನು ನೀ ಗಳಿಸಿದ ಸಂಪತ್ತದ ಎಲ್ಲದ ಅಲ್ಲೇ ಅದ.
ಹೌದು.
ಇದಕ್ಕಾಗಿನೇ ಯಾಕೆ ಬಡದಾಡಗತ್ತಿದೆ ಹುಚ್ಚ? ಇದು ನೀನು ಬೆನ್ ಹತ್ತಿ ಬರಂಗಿಲ್ಲೋ, ಬೆನ್ ಹತ್ತಿ ಬರಲಾರ್ದಕ್ಕೆ ನೀ ಬೆನ್ ಹತ್ತಿದಿ.
ಹೌದು ಹೌದು.
ಖರೆ ನೀ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಇದು ಯಾವಾಗ ಎಲ್ಲ ಮಣ್ಣದತ್ತೆ ತಿಳ್ಕೊಂಡು ಪರೋಪಕಾರ ಪುಣ್ಯ ಮಾಡು. ನೀ ಎಲ್ಲಿ ಹೋಗ್ತಿ ಹೋಗ, ಅದು ಒಂದೇ ಬೆನ್ ಹತ್ತಿ ನೀನು ಬರ್ತದ.
ಹೌದು ಹೌದು ಪುಣ್ಯ
ಪುಣ್ಯ ಪರೋಪಕಾರ ಪುಣ್ಯ ಏನದ ನೀ ಮಾಡಿದಿ ಗಂಟ, ಆ ಪುಣ್ಯದ ಗಂಟ ನೀ ಎಲ್ಲಿ ತನ ಹೋಗ್ತಿ ಹೋಗಿ ನಿನ್ನ ಕೈ ಬಿಡಂಗಿಲ್ಲ, ಅದು ಅದ ಅಲ್ಲಿಗೆ ಬರ್ತದ.
ಹೌದು. ಹೌದು ಹೌದು.
ಇಟ್ಟು ಮಂದಿ ಎಲ್ಲ ಅದ ಇಲ್ಲಿ.
ಹೌದು.
ಹೋಗಸಿದ್ದ ಮಧ್ಯಾಹ್ನ ಜಾತ್ರೆಗೆ ಹತ್ತು ಸಾವಿರ ಗಟ್ಟಲೆ ಜನ ಊಟ ಮಾಡ್ಯಾರ.
ಹೌದು.
ಹೌದಿಲ್ಲ?
ಹೌದು.
ವೈಭವದಿಂದ ಖರ್ಚು ಮಾಡಿ ಎಲ್ಲ ಕಮಿಟಿಯವ್ರ ಜಾತ್ರೆ ಹೂಡ್ಯಾರ.
ಹೌದು.
ಪ್ರತಿ ವರ್ಷದಂತೆ ಕಾರ್ಯಕ್ರಮ ನಡೆದ.
ಹೌದು.
ಖರೆ ಹತ್ತು ಸಾವಿರ ಉಂಡವ್ರು ಎಲ್ಲಾರು ಹಾಡಿಕೆಗೆ ಅದಾರೋ ಏನೋ ಕೆಲವ್ರಿ ಅದಾರ?
ಏ ಹೋಗ್ಯಾರಲ್ರಿಪ್ಪ ಎಷ್ಟೋ ಮಂದಿ ಉಂಡು.
ಆ ಕೆಲವ್ರಿ ಅದಾರ.
ಹೌದಾ?
ಹೋದವ್ರು ಹೋಲಿ, ಎಷ್ಟು ಮಂದಿ ಅದಾರ ನೋಡು.
ಹೌದು.
ಇವರೇ ಯಾಕೆ ಇಲ್ಲಿ ಕೂತಾರ?
ಏ ನಿದ್ದೆ ಬರ್ಲಾರ ಬಟ್ಟಕ್ಕ.
ನಿನಗೆ ಹೇಳ್ತ ಕೇಳು, ಎತ್ತ ಎರಿಗೆ ಕ್ವಾಣ ಕೆರಿಗೆ ಆಗ್ತದ.
ಹೆಂಗ? ಹಾ, ಯಾಕೆ ಕೂತಾರನ್ನ ಸುಮ್ಮ ಅನ್ನೋದು ಬತ್ತು ನಮಗೆ.
ಆ ಹಿಂದಿನ ಜನ್ಮದ ಪುಣ್ಯದ ಪಾರಮಾರ್ಥದ ಸಂಗತಿ ಅದ.
ಹೌದಾ?
ಪಾರಮಾರ್ಥದ ಸೇವಾ ಮಾಡ್ಯಾರ, ಅರ್ಧಕ್ಕೆ ಉಳ್ದಾದ. ಈ ಜನ್ಮದಾಗ ಇದು ಕೈ ಮಾಡಿ ಕರೆದದ, ಈ ಜನ್ಮದಾಗ ಮುಟ್ಟಿಸತ್ತೇಳಿ ಕರೆದದ. ಅದಕ್ಕೆ ಅವರ ಭೋಗದಾಗ ಅದ ತಿಳಿನೇ ಕೂತಾರ.
ಹೌದು ಹೌದು, ಕಣ್ಣನ ನಿದ್ದೆ ಕಳ್ಕೊಂಡು ಅದ್ರ ಸಲುವಾಗಿ ಕೂತಾರ ಅವರು.
ಹೌದಿಲ್ರಿ?
ಹೌದು.
ಅದಕ್ಕೆ ಈ ಜನ್ಮದಾಗ ನೀವು ಯಾನ್ ಮಾಡ್ತೀರಿ? ಸಂಚಿತ ಆಗಮ್ಯ ಪ್ರಾರಬ್ಧ.
ಹೌದು.
ನೋಡ್ರಿ, ಮೂರು ಕರ್ಮದಾವ.
ಹೌದು.
ಪ್ರಾರಬ್ಧ ಅಂದ್ರೆ ಹಿಂದೆ ಮಾಡೋದಕ್ಕೆ ಪ್ರಾರಬ್ಧ ತಾರ, ಹಿಂದೆ ಮಾಡೋದು ಹಿಂದೆ ಉಣೋದಕ್ಕೆ ಇದಕ್ಕೆ ಆಗಮ್ಯ ತಾರ, ಹಿಂದೆ ಮಾಡೋದು ನಾಳೆಗೆ ಉಣೋದಕ್ಕ ಏನಂತೇಳಿ ಕರೀತಾರ?
ಹೌದು. ಹೌದು. ಏನ್ ಕರೆದ್ರು?
ಹಿಂದೆ ಮಾಡೋದು ಹಿಂದೆ ಉಣೋದಕ್ಕ ಸಂಚಿತ ತಿಳಿ ಕರೆದಾರ, ಹಿಂದೆ ಮಾಡೋದು ನಾಳೆಗೆ ಉಣೋದಕ್ಕ ಆಗಮ್ಯ ತಿಳಿ ಕರೀತಾರ.
ಹೌದು. ಹೌದು. ಹೌದು ಹೌದು.
ಇದು ಮೂರು ಕರ್ಮ ಅದಾವಪ್ಪ. ಆ ಮೂರು ಕರ್ಮ ನಮ್ಮ ಬೆನ್ನ ಬಿಡಂಗಿಲ್ಲ.
ಹೌದು ಹೌದು.
ಆ ಕರ್ಮ ಇವತ್ತು ಕೈ ಮಾಡಿಲಿ ಕುಂಡ್ರಸ್ಯಾದ ಇವ್ರಿಗೆ.
ಹೌದು.
ಇವ್ರ ಕಣ್ಣ ನಿದ್ದೆ ಇವ್ರಿಗೆ ನಿದ್ದಿಲ್ಲ ಅಂತ ತಿಳ್ಕೊಂಡು, ಏನವ್ರ ಚಿಂತೆಗೆ ಅದಾರತ್ತಿ ತಿಳ್ಕೊಂಡು ಹೋಗ್ಸಿದ್ದ ಮತ್ತೇನ ಪಾರಮಾರ್ಥ ಸೇವಾದೊಳಗ ಕಲಾವಿದರು ಯಾಡು ಬಹಳ ಅನುಭವದಿಂದ ಕೂಡಿಸ್ಯಾರ.
ಹೇ, ನಾ ತಿಳ್ಕೊಂಡಿದ. ಹೇ ಇಲ್ರಿಪ್ಪ.
ಯಾವಾದ ಗಡಿ ವಜ್ಜಾಗ್ತದ ತಿಳಿ ಕೈಯಾಗ ತಕ್ಕಡಿ ಹಿಡಿದು ಕೂತಾರ. ಇವರೆಲ್ಲ ತತ್ವಜ್ಞಾನಿಗಳೇ ಅದಾರ.
ಹೌದು ಹೌದು.
ದೈವದಾಗ ಒಬ್ಬರೇ ತತ್ ದೇವರ ಯಾವ ರೂಪದಾಗ ಬರ್ತಾನ ಅನ್ನೋದು ಗೊತ್ತಾಗಂಗಿಲ್ಲ.
ಹೇಳಕ್ ಬರುದಿಲ್ಲ.
ಅದಕ್ಕೆ ನಾವು ಮಾತಾಡೋದು ಮಾತು ಎಲ್ಲರಿಗೆ ತಿಳಿದು ಹರಕತ್ತಿಲ್ಲ ಕರೆ. ದೈವದಾಗ ಒಬ್ಬನಿಗೆ ನಮ್ಮ ಮಾತು ಮನಸ್ಸಿಗೆ ಮುಟ್ತದ ಸಾಕು. ಇವತ್ತು ಎರಡ್ನೂರದ ಐವತ್ತು ಕಿಲೋಮೀಟರ್ ದಾಟಿ ಇಲ್ಲಿ ಬಂದದಕ್ಕೆ ನಮ್ಮ ಜನ್ಮ ಉದ್ಧಾರ ಆಗುತ್ತದ.
ಹೌದು ಹೌದು ಹೌದು.
ಯಾವ ರೀತಿಯಿಂದ?
ದೈವದ ಒಳಗ ದೇವರ ಇರ್ತಾನ, ದೈವಕ್ಕ ಸಿರು ಬಾಗಸಿ ಪರೋಪಕಾರ ಪುಣ್ಯ ಮಾಡುತ್ತ ನಡೆಯಪ್ಪ, ಹೇಳುವೆ ಕೈ ಜೋಡಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿಯಪ್ಪ, ಹೇಳುವೆ ಕೈ ಜೋಡಸಿ. ಯೋಗಿ ಅಮೋಘ ಸಿದ್ಧ ಗುಡ್ಡದ ಮೇಲೆ ನೆನದಾನ, ಪ್ರತಿ ಅಮಸಿಗೆ ಭಕ್ತರಿಗೆ ಕರಸಿ. ಗುರುವ ಮದಗೊಂಡನ ಒಂದೊಂದು ಹಾಡು ಕೇಳಿ ಕರ್ಮ ಹೋಗುದು ಕತ್ತರಸಿ. ಗಂಡ ಮದಗೊಂಡನ ಒಂದೊಂದ ನುಡಿ ಕೇಳಿ ಕರ್ಮ ಹೋಗುದು ಕತ್ತರಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲ್ಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಲ್ಸಿ.
ಭಕ್ತರ ಭಕ್ತಿಗಾಗಿ ಯೋಗಿ ಅಮೋಘ ಸಿದ್ಧ ಯಾದೋ ದಾಸ. ನಾಥ ಪೂತ ಗೌಡ ಹುಟ್ಟ ಬಂಜೆ ಇದ್ದ ಮಾದೇವಾದ ಕೂಸ. ನಾಥ ಪೂತ ಗೌಡ ಹುಟ್ಟ ಬಂಜೆ ಇದ್ದ ಮಾದೇವಾದ ಕೂಸ.
ಭಕ್ತರ ಭಕ್ತಿಯಾಗಿ ಯೋಗಿ ಮುಗಿಸಿದ ಭಕ್ತಯಾದ ದಾಸ. ಭಕ್ತರ ಭಕ್ತಿಯಾಗಿ ಯೋಗಿ ಮುಗಿಸಿದ ಭಕ್ತಯಾದ ದಾಸ. ನಾಥ ಪೋತೆಗೌಡ ಹುಟ್ಟ ಬಂಜಿದ್ರ ಮಾದೇವಾದ ಕೂಸ. ನಾಥ ಪೋತೆಗೌಡ ಹುಟ್ಟ ಬಂಜಿದ್ರ ಮಾದೇವಾದ ಕೂಸ. ಆ ಆ.
ಮುತ್ತಪ್ಪ ಒಡೆಯರ ಅಳಗವಾಡಿ ಯಾವುದು ಶುದ್ಧ ಮುತ್ತಿನ ಗದಿಗೆ ಒಡೆಯರು ಗೆಣಸಿದ ಮುತ್ತಿನ ಸಂಘಕ್ಕೆ ಮುಟ್ಲೆ ಅಂತೇಳಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ನನ್ನ ಅಳಗವಾಡಿ ಯಾವುದು ಶುದ್ಧ ಮುತ್ತಿನ ಗದಿಗೆ ಒಡೆಯರ ಆಶೀರ್ವಾದ ಸಂಘದ ಮ್ಯಾಗಿರಲಿ.